ಸೂರ್ಯ ಮಕರ ರಾಶಿಗೆ ಪ್ರವೇಶಿಸುವ ದಿನವೇ ರಥಸಪ್ತಮಿ ಎಂದು ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಸದ್ಭಕ್ತೆ ಶ್ರೀಮತಿ ಯಶೋಧ ಪ್ರಕಾಶ್ ತಿಳಿಸಿದ್ದಾರೆ.
ಅಷ್ಟೇ ವಾತ್ಸಲ್ಯದಿಂದ ಅವ್ರಿಗೆಲ್ಲ ಕಟ್ಟಿ ಕೊಟ್ಟು ಕಳಿಸೋದು. ಅಲ್ಲಿ ಮುಂದೆ ಕೊಯಾಲ್ಪಾರದಲ್ಲಿ ಒಂದು ಆಶ್ರಮ ಇರುತ್ತೆ. ಆ ಆಶ್ರಮದಲ್ಲಿ ಇದ್ಕೊಂಡವನು ಕೇದಾರನಾಥ ಅಂತ ಒಬ್ಬ ಭಕ್ತ ಇರ್ತಾನೆ. ಅವನು ಮುಂದೆ ಸನ್ಯಾಸ ಆಗ್ತಾನೆ. ಅವನಿಂದಲೇ ಅದು ಕೊಯಾಲ್ಪಾರದ ಆಶ್ರಮ ನಡೀತಾ ಇತ್ತು. ಆ ದಿನಗಳಲ್ಲಿ ಕೊಯಾಲ್ಪಾರ ಆಶ್ರಮದ ಆರ್ಥಿಕ ಸ್ಥಿತಿ ಅಷ್ಟೇನೂ ಉತ್ತಮವಾಗಿರಲಿಲ್ಲ. ಆಶ್ರಮದ ನಿರ್ವಹಣೆಗಾಗಿ ಭಕ್ತರು ಬಹಳಷ್ಟು ದುಡಿದು ಹಣ ಗಳಿಸಬೇಕಿತ್ತು. ಆದ್ದರಿಂದ ಜಯರಾಮ್ ಭಾಟಿಗೆ ತರಕಾರಿಯನ್ನು ಕಳಿಸಿದರೆ ಆ ಹೊರೆ ಹೊರುವುದಕ್ಕೆ ಕೂಲಿಯಾಳನ್ನು ನೇಮಿಸಲೂ ಸಾಧ್ಯವಿರಲಿಲ್ಲ. ಆ ಭಕ್ತರಲ್ಲೇ ಒಂದಿಬ್ಬರು ತಮ್ಮ ನಿತ್ಯ ಕರ್ಮಗಳೆಲ್ಲ ಮುಗಿದ ಮೇಲೆ ಸಂತೆಯಲ್ಲೋ ತೋಟಗಳಲ್ಲೋ ತರಕಾರಿಯನ್ನು ಕೊಂಡು ಜಯರಾಮ್ ಭಾಟಿಗೆ ತಾವೇ ಹೊತ್ತು ತರುತ್ತಿದ್ದರು. ಆಗಿನ ಕಾಲದಲ್ಲಿ ಎಷ್ಟು ಒಂದು ಕಷ್ಟ ಇತ್ತು ಅಂದರೆ, ಈಗ ಅಲ್ಲಿಂದ ತರಕಾರಿ ತಗೊಂಡ್ಬರ್ಬೇಕಂದ್ರೆ ಈಗ ಆಟೋನೋ ಇನ್ನೂ ಯಾವ್ದ್ರಲ್ಲಿ ತರಬೇಕಂದ್ರೆ ಅವ್ರಿಗೆ ಬಾಡಿಗೆ ಕೊಡ್ಬೇಕಲ್ಲ, ಅಷ್ಟು ಒಂದು ಹಣ ಕೊಡೋಕ್ಕೂ ಅವರು ಆಸ್ತಿನಲ್ಲಿರ್ಲಿಲ್ಲ. ಹಂಗಾಗ್ಬಿಟ್ಟು ಅವ್ರ ಮನೆ ಕೆಲಸ ಎಲ್ಲ ಮುಗಿಸ್ಕೊಳ್ಳೋದು, ಊರಿನ ಮನೆದು ತೋಟದ್ದು ಎಲ್ಲನ, ಆಮೇಲೆ ಅವರೇ ಹೊತ್ಕೊಂಬಂದು ಕೊಟ್ಟೋಗಾರಂತೆ. ಈಗ ನಗರಂಗೆರೆಗೆ ನಮ್ಮ ಚಳ್ಳಕೆರೆಗೆ ದೂರ ಅಲ್ಲ, ಅಲ್ಲಿಂದ ಆಟೋ ಬರ್ಬೇಕಂದ್ರೆ ದುಡ್ಡು ಕೊಡಲೇಬೇಕು. ಈಗ ಜಾಸ್ತಿ 50-100 ಅಲ್ಲ, ಆಗಿನ ಕಾಲದಾಗ 10-20 ಕೊಡ್ಬೇಕಾ, ಅಷ್ಟನ್ನು ಕೊಡೋಷ್ಟು ಶಕ್ತಿ ಇರಲಿಲ್ಲ ಭಕ್ತರಿಗೆ. ಹಂಗಾಗಿ ತಮ್ಮ ನಿತ್ಯ ಕರ್ಮಗಳೆಲ್ಲ ಮುಗಿಸಿ ಮನೆ ಹೊಲದ ಕೆಲಸ ಮುಗಿಸಿ ಮತ್ತೆ ಅವನ್ನ ಹೊತ್ತು ತಗೊಂಬಂದು ಶ್ರೀಮಾತೆ ಕೊಟ್ಟೋಗೋರು ಅಲ್ಲಿಗೆ ಪೂಜೆಗೆ ಅಂತ. ಅವಾಗ.
ಶಿವನಗರದ ತಮ್ಮ ಜಿವಿಎಸ್ ನಿವಾಸದಲ್ಲಿ ರಥಸಪ್ತಮಿಯ ಪ್ರಯುಕ್ತ ಆಯೋಜಿಸಿದ್ದ ವಿಶೇಷ ಸತ್ಸಂಗ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾತನಾಡಿದ್ದಾರೆ. ಈ ಪ್ರವಚನ ಕಾರ್ಯಕ್ರಮಕ್ಕೆ ಮೊದಲು ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಶ್ರೀ ದೇವಿಸ್ತುತಿ ಪಠಣ, ವಿಶೇಷ ಭಜನೆ ಮತ್ತು ಶ್ರೀ ಶಾರದಾದೇವಿ ಜೀವನಗಂಗಾ ಗ್ರಂಥ ಪಾರಾಯಣ ಕಾರ್ಯಕ್ರಮ ನಡೆಯಿತು. ಈ ಸತ್ಸಂಗ ಸಭೆಯಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ವಿನೋದಮ್ಮ, ಗೀತಾಲಕ್ಷ್ಮಿ, ವಿಜಯಲಕ್ಷ್ಮಿ, ಜ್ಯೋತಿ, ಸುಮಿತ್ರಮ್ಮ, ಸರಸ್ವತಿ, ಭಾಗ್ಯಲಕ್ಷ್ಮಿ, ಚಂದ್ರಕಲಾ, ಶ್ರೀಮತಿ ಮಾಣಿಕ್ಯ ಸತ್ಯನಾರಾಯಣ, ಕವಿತಾ, ಶಾಂತಮ್ಮ, ಯತೀಶ್ ಎಂ ಸಿದ್ದಾಪುರ ಸೇರಿದಂತೆ ಶ್ರೀ ಶಾರದಾಶ್ರಮದ ಸದ್ಭಕ್ತರು ಭಾಗವಹಿಸಿದರು.
ಶಾಂತಿ ನಹಿ ಹರಿ ಭಜನ ಬಿನಾ ಸುಖ ಶಾಂತಿ ನಹಿ ಹರಿ ನಾಮ ಬಿನಾ ಆನಂದ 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 ನಹಿ ಹರಿ ಭಜನ ಬಿನಾ ಸುಖ ಶಾಂತಿ ನಹಿ ಹರಿ ಭಜನ ಬಿನಾ ಸುಖ ಶಾಂತಿ ನಹಿ ಹರಿ ಬಿನಾ ಆನಂದ ನಹಿ, ಹರಿ ನಾಮ ಬಿನಾ ಆನಂದ ನಹಿ, ಹರಿ ಭಜನ ಬಿನಾ ಸುಖ ಶಾಂತಿ ನಹಿ, ಹರಿ ಭಜನ ಬಿನಾ ಸುಖ ಶಾಂತಿ ನಹಿ, ಪ್ರೇಮ ಭಕ್ತಿ ಬಿನಾ ಉದ್ಧಾರ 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 ನಹಿ, ಗುರು ಸೇವಾ ಬಿನಾ ನಿರ್ವಾಣ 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 ನಹಿ, ಹರಿ ಭಜನ ಬಿನಾ ಸುಖ ಶಾಂತಿ ನಹಿ, ಹರಿ ಭಜನ ಬಿನಾ ಸುಖ ಶಾಂತಿ ನಹಿ, ಜಪ ಧ್ಯಾನ ಬಿನಾ.